ಅಭಿನಂದನೆಗಳು. ಈಗ ವಿಶ್ವ ಯೋಗ ದಿನಾಚರಣಾ ಸಮಿತಿ ಸಾಗರ ಇದರ ವತಿಯಿಂದ ವಿಶ್ವ ಯೋಗ ದಿನ ದಿನಾಚರಣೆಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಮಂಜಪ್ಪನವರು ಹೇಳಿದ ಹಾಗೆ ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಸಾಗರದ ಬ್ರಾಸಂ ಸಭಾಂಗಣದಲ್ಲಿ ಈ ಯೋಗ ದಿನಾಚರಣೆಯನ್ನ ಮಳೆಗಾಲದವಾಗಿರೋದ್ರಿಂದ ನಾವು ಒಳಾಂಗಣದಲ್ಲಿ ಈ ಯೋಗ ದಿನಾಚರಣೆಯನ್ನು ಮಾಡಲಿಕ್ಕೆ ಯೋಚನೆ ಮಾಡಿದ್ದೀವಿ. ಹಾಗೆ ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಯೋಗಾಭ್ಯಾಸದ ಏನ್ ಪ್ರೋಟೋಕಾಲ್ ಪ್ರಕಾರ ಯೋಗಗಳನ್ನ ಹೇಳಿದ್ದಾರೆ ಅದನ್ನ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸೋದ್ರಿಂದ ಹಿಡಿದು ನಮ್ಮ ಯೋಗ ದಿನಾಚರಣೆ ಪ್ರಾರಂಭ ಆಗುತ್ತೆ. ನಂತರ ಒಂದಿಷ್ಟು ಪ್ರಾತ್ಯಕ್ಷಿಕೆಗಳು ಮತ್ತೆ ಕೆಲವೊಂದು ಆ ಯೋಗದ ಯೋಗದಿಂದ ಯಾವ ಯಾವ ಹೃದಯಾಘಾತದಂತಹ ತೀವ್ರತರದ ಕಾಯಿಲೆಗಳನ್ನು ಕೂಡ ಗುಣಪಡಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಪ್ರಾತ್ಯಕ್ಷಿಕೆಗಳನ್ನು ಕೂಡ ಏರ್ಪಡಿಸಲಿಕ್ಕೆ ನಾವು ಯೋಚನೆ ಮಾಡಿದ್ದೀವಿ. ಅದರಲ್ಲೂ ಯಂಗ್ ಅಂದ್ರೆ ತರುಣರಲ್ಲಿ ಹೃದಯಾಘಾತ ಆಗದೆ ಇರಲಿಕ್ಕೆ ಹ್ಯಾಂಗ್ ತಡಿಬೋದು ಅನ್ನೋದನ್ನ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸ್ಬೇಕು ಅನ್ನೋದು ನಮ್ಮ ಈ ವರ್ಷದ ಒಂದು ಯೋಚನೆ. ಅದಕ್ಕೆ ನಾವು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತಾ ಇದ್ದೇವೆ, ಇದನ್ನು ಆದಷ್ಟು ಹೆಚ್ಚಿನ ಪ್ರಚಾರ ಕೊಟ್ಟು ಆ ದಿನ ಹೆಚ್ಚು ಹೆಚ್ಚು ಜನರು ಯೋಗಾಸಕ್ತರು ಬಂದು ಆಚರಣೆಯಲ್ಲಿ ಪಾಲ್ಗೊಳ್ಬೇಕು, ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೇವೆ. ಬೆಳಿಗ್ಗೆ ಏಳು ಗಂಟೆಗೆ ಸರಿಯಾಗಿ ಬ್ರಾಸಂ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆಯಾಗಿದೆ. ನಮ್ಮ ಉಪವಿಭಾಗ ವಿಭಾಗದ ವಿಭಾಗಾಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳೆಲ್ಲರೂ ಈ ಯೋಗ ದಿನಾಚರಣೆಗೆ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರೆಲ್ಲರ ಉಪಸ್ಥಿತಿಯಲ್ಲಿ ನಾವು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ನಮ್ಮ ಯೋಚನೆ. ಹಾಗಾಗಿ ಮಾಧ್ಯಮ ಮಿತ್ರರು ಕೂಡ ಎಲ್ಲರೂ ಬರಬೇಕು ಮತ್ತು ಇದಕ್ಕೆ ಅತಿ ಹೆಚ್ಚಿನ ಪ್ರಚಾರ ಕೊಡಬೇಕು. ಇವತ್ತು ನಾಳೆ ನಾಡಿದ್ದು ಹೆಚ್ಚಿನ ಜನ ಬರುವಂತೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಒಂಬತ್ತು ಗಂಟೆವರೆಗೆ ಸಾಗರದಲ್ಲಿ ವಿಶ್ವಯೋಗ ದಿನಾಚರಣೆಯ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೀಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲ ಯೋಗಾಸಕ್ತರು, ಎಲ್ಲ ವ್ಯಕ್ತಿಗಳು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಳುವಂತಹ ಪ್ರಾರ್ಥನೆ ನಾವು ತಮ್ಮ ಮೂಲಕ ನಾವು ವಿನಂತಿಸ್ತಾ ಇದ್ದೇವೆ. ಅಧ್ಯಕ್ಷರಾಗಿ ರವೀಂದ್ರನಾಥ್ ಅವರು ಇರ್ತಾರೆ, ಉಪಾಧ್ಯಕ್ಷ ಗೌತಮ್ ಅವರು ಇರ್ತಾರೆ, ಕಾರ್ಯದರ್ಶಿಯಾಗಿ ನಾನಿರ್ತೇನೆ, ಖಜಾಂಚಿಯಾಗಿ ರಾಯಂಕರ್ ಅವರು ಇರ್ತಾರೆ ಮತ್ತು ಎಲ್ಲ ಪದಾಧಿಕಾರಿಗಳು ಯಾರ್ಯಾರು ಏನೇನು ಹೇಳಿದ್ರು ಆ ಪತ್ರಕದಲ್ಲಿ ನಾವು ಕೊಟ್ಟಿದ್ದೇವೆ. ಅಂದ್ರೆ ಎಲ್ಲಾ ಯೋಗ ಕೇಂದ್ರಗಳು, ಎಷ್ಟು ಯೋಗ ಕೇಂದ್ರ ಇದೆ, ಎಲ್ಲಾ ಯೋಗ ಕೇಂದ್ರಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇನ್ನು ಸಾಗರದಲ್ಲಿ ನಾವು ವಿಶೇಷವಾಗಿ ಕೇಳೋದಾದ್ರೆ ಆ ಒಂದು ಗುರುಕುಲಂ ಶ್ರೀಧರಮೂರ್ತಿ ಇರಲಿ, ಸಂಧ್ಯಾ ಇರಲಿ, ಅಥವಾ ಇಡೀ ನಮ್ಮ ತಂಡ ಯಾರೇ ಇರಲಿ, ಇವರೆಲ್ಲರೂ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಸ್ಥಾನವನ್ನು ಗಳಿಸಿದ್ದಾರೆ. ಆ ದೃಷ್ಟಿಯಲ್ಲಿ ಎಲ್ಲ ಮಾಹಿತಿಯನ್ನು ನಾವು ಪತ್ರಕದಲ್ಲಿ ನೀಡಿದ್ದೇವೆ. ಅವತ್ತು ಇಡೀ ಬೆಳಿಗ್ಗೆ.
ಅಭಿನಂದನೆಗಳು. ಈಗ ವಿಶ್ವ ಯೋಗ ದಿನಾಚರಣಾ ಸಮಿತಿ ಸಾಗರ ಇದರ ವತಿಯಿಂದ ವಿಶ್ವ ಯೋಗ ದಿನ ದಿನಾಚರಣೆಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಮಂಜಪ್ಪನವರು ಹೇಳಿದ ಹಾಗೆ ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಸಾಗರದ ಬ್ರಾಸಂ ಸಭಾಂಗಣದಲ್ಲಿ ಈ ಯೋಗ ದಿನಾಚರಣೆಯನ್ನ ಮಳೆಗಾಲದವಾಗಿರೋದ್ರಿಂದ ನಾವು ಒಳಾಂಗಣದಲ್ಲಿ ಈ ಯೋಗ ದಿನಾಚರಣೆಯನ್ನು ಮಾಡಲಿಕ್ಕೆ ಯೋಚನೆ ಮಾಡಿದ್ದೀವಿ. ಹಾಗೆ ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಯೋಗಾಭ್ಯಾಸದ ಏನು ಪ್ರೋಟೋಕಾಲ್ ಪ್ರಕಾರ ಯೋಗಗಳನ್ನು ಹೇಳಿದ್ದಾರೆ ಅದನ್ನ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸೋದ್ರಿಂದ ಹಿಡಿದು ನಮ್ಮ ಯೋಗ ದಿನಾಚರಣೆ ಪ್ರಾರಂಭ ಆಗುತ್ತೆ. ನಂತರ ಒಂದಿಷ್ಟು ಪ್ರಾತ್ಯಕ್ಷಿಕೆಗಳು ಮತ್ತೆ ಕೆಲವೊಂದು ಆ, ಯೋಗದ ಯೋಗದಿಂದ ಯಾವ ಯಾವ ಹೃದಯಾಘಾತದಂತಹ ತೀವ್ರತರ ಕಾಯಿಲೆಗಳನ್ನು ಕೂಡ ಗುಣಪಡಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಪ್ರಾತ್ಯಕ್ಷಿಕೆಗಳನ್ನು ಕೂಡ ಏರ್ಪಡಿಸಲಿಕ್ಕೆ ನಾವು ಯೋಚನೆ ಮಾಡಿದ್ದೀವಿ. ಅದರಲ್ಲೂ ಯಂಗ್ ಅಂದ್ರೆ ತರುಣರಲ್ಲಿ ಹೃದಯಾಘಾತ ಆಗದೆ ಇರಲಿಕ್ಕೆ ಯಾರು ತಡಿಬೋದು ಅನ್ನೋದನ್ನ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸ್ಬೇಕು ಅನ್ನೋದು ನಮ್ಮ ಈ ವರ್ಷದ ಒಂದು ಯೋಚನೆ. ಅದಕ್ಕೆ ನಾವು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತಾ ಇದ್ದೇವೆ, ಇದನ್ನು ಆದಷ್ಟು ಹೆಚ್ಚಿನ ಪ್ರಚಾರ ಕೊಟ್ಟು ಆ ದಿನ ಹೆಚ್ಚು ಹೆಚ್ಚು ಜನರು ಯೋಗಾಸಕ್ತರು ಬಂದು ಆಚರಣೆಯಲ್ಲಿ ಪಾಲ್ಗೊಳ್ಬೇಕು, ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೇವೆ. ಬೆಳಿಗ್ಗೆ ಏಳು ಗಂಟೆಗೆ ಸರಿಯಾಗಿ ಬ್ರಾಸಂ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆಯಾಗಿದೆ. ನಮ್ಮ ಉಪವಿಭಾಗ ವಿಭಾಗದ ವಿಭಾಗಾಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳೆಲ್ಲರೂ ಈ ಯೋಗ ದಿನಾಚರಣೆಗೆ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರೆಲ್ಲರ ಉಪಸ್ಥಿತಿಯಲ್ಲಿ ನಾವು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ನಮ್ಮ ಯೋಚನೆ. ಹಾಗಾಗಿ ಮಾಧ್ಯಮ ಮಿತ್ರರು ಕೂಡ ಎಲ್ಲರೂ ಬರಬೇಕು ಮತ್ತು ಇದಕ್ಕೆ ಅತಿ ಹೆಚ್ಚಿನ ಪ್ರಚಾರ ಕೊಡಬೇಕು. ಇವತ್ತು ನಾಳೆ ನಾಡಿದ್ದು ಹೆಚ್ಚಿನ ಜನ ಬರುವಂತೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಮಾನ್ಯ ಮಾಧ್ಯಮ ಬಂಧುಗಳೇ, ವಿಶ್ವ ಯೋಗ ದಿನಾಚರಣೆ ನಮಗೆ ಎಲ್ಲರಿಗೂ ಗೊತ್ತಿರುವಂತೆ ಜೂನ್ ಇಪ್ಪತ್ತೊಂದನೇ ತಾರೀಕು ಇಡೀ ವಿಶ್ವದಾದ್ಯಂತ ನಡೀತದೆ. ಹಾಗೆಯೇ ಆರಂಭದ ದಿನದಿಂದಲೂ ಸಾಗರದಲ್ಲಿ ನಾವು ನಡೆಸ್ಕೊಂಡು ಬಂದಿದ್ದೇವೆ. ವಿಶ್ವ ಯೋಗ ದಿನಾಚರಣೆಯ ಸಮಿತಿಯ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಲ್ಲ ಯೋಗ ಕೇಂದ್ರಗಳು ಮತ್ತು ಯೋಗಾಸಕ್ತರು ಎಲ್ಲರನ್ನ ಸೇರಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ಆ, ಏನು ಪ್ರೋಟೋಕಾಲ್ ಆಸನಗಳೇನಿದೆ, ಇಡೀ ವಿಶ್ವದಾದ್ಯಂತ ಏನೇನು ನಡೀತಿದೆಯೋ ಆ ಆಸನಗಳನ್ನ ಮಾಡುವ ಮೂಲಕ ಕಾರ್ಯಕ್ರಮ ಆರಂಭವಾಗುತ್ತೆ. ಇನ್ನು ಹೇಳಿ ಕೇಳಿ ಸಾಗರ ಇದು ಬಹಳ ವರ್ಷಗಳಿಂದ ರಾಷ್ಟ್ರ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಗಳಿಸಿಕೊಂಡು ಬಂದಿದೆ ಯೋಗದ ವಿಷಯದಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಮೊದಲ ಯೋಗ ತರಗತಿ ಸಾಗರದಲ್ಲಿ ಆರಂಭ ಆಯಿತು. ಶಿವಮೊಗ್ಗ ಜಿಲ್ಲೆಯಲ್ಲೂ ಆರಂಭ ಆಗಿರಲಿಲ್ಲ ಆಗ, ಅದು ಇಲ್ಲಿ ಆರಂಭ ಆಯಿತು. ಅವತ್ತಿನ ಇವತ್ತವರೆಗೂ ಅದು ನಿರಂತರವಾಗಿ ನಡ್ಕೊಂಡು ಬಂದಿದೆ. ಸುಮಾರು ಒಂದು ಮುನ್ನೂರಕ್ಕೂ ಹೆಚ್ಚು ಮಕ್ಕಳು ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಕ್ಕಳು ಅದು ಚಿನ್ನ, ಕಂಚು, ಬೆಳ್ಳಿ ಇತ್ಯಾದಿ ಪದಕಗಳನ್ನ ಗಳಿಸಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ವಿಯೆಟ್ನಾಂನಲ್ಲಿ ಒಂದು ಅಂತಾರಾಷ್ಟ್ರ ಮಟ್ಟದ ಸ್ಪರ್ಧೆ ನಡೀತು. ಅದರಲ್ಲೂ ಸಹ ನಮ್ಮ ಮಕ್ಕಳು ಗೋಲ್ಡ್ ಮೆಡಲ್ ಅನ್ನು ಗಳಿಸುವ ಮೂಲಕ ಒಂದು ಸ್ಥಾನವನ್ನು ಗಳಿಸ್ತಾರೆ. ಇದು ಮಕ್ಕಳ ವಿಷಯದಲ್ಲಿ. ಇನ್ನು ಹಿರಿಯರ ದೃಷ್ಟಿಯಲ್ಲಿ ಯೋಚನೆ ಮಾಡೋದಾದ್ರೆ ಸಾಗರಕ್ಕೆ ವಿಶೇಷವಾದ ಒಂದು ಸ್ಥಾನ ಇದೆ. ಪರಮ ಪೂಜನೀಯ ಪೂಜ್ಯ ಶ್ರೀಧರ ಸ್ವಾಮಿಗಳು ಅವರ ಆರಂಭ ದಿನಗಳಿಂದ ಯೋಗವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಂಥವ್ರು ಮತ್ತು ಯೋಗದ ಪ್ರೇರಣೆಯನ್ನು ಸಮಾಜಕ್ಕೆ ಕೊಟ್ಟಂಥವ್ರು. ಹಾಗಾಗಿ ನಮ್ಮ ಸಾಗರಕ್ಕೆ ಆ ದೃಷ್ಟಿಯಲ್ಲೂ ವಿಶೇಷವಾದ ಸ್ಥಾನ ಇದೆ. ಇನ್ನು ಬಹಳಷ್ಟು ಹಿರಿಯರು ಇವತ್ತಿಗೂ ಸಹ ಪ್ರಾಯಶಃ ಹೊಳೆಗಾರ ಲಕ್ಷ್ಮಣ ಭಟ್ರ ಹೆಸರನ್ನು ಕೇಳಿದ್ದೇವೆ. ಅವರು ತೊಂಬತ್ಮೂರು ವರ್ಷ ಇವತ್ತು ಇವತ್ತಿಗೂ ಯೋಗವನ್ನ ಮಾಡುವ ಮೂಲಕ ದೊಡ್ಡ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಸಾಗರದ ಉಳಿದ ವಿಷಯಗಳಲ್ಲಿ ಸಾಗರದಲ್ಲಿ ಎಷ್ಟು ಯೋಗ ಕೇಂದ್ರಗಳಿದೆ, ಎಲ್ಲ ಯೋಗ ಕೇಂದ್ರಗಳು ಇವತ್ತು ತಮ್ಮ ತಮ್ಮ ವ್ಯಾಪ್ತಿಯೊಳಗೆ ಒಂದು ದೊಡ್ಡ ಸಾಧನೆಯನ್ನು ಮಾಡ್ಕೊಂಡು ಬಂದಿರುವಂತಹ ಕೀರ್ತಿ ಸಾಗರ ನಗರದಲ್ಲಿ ಮತ್ತು ಸಾಗರ ತಾಲೂಕಿನಲ್ಲೂ ಸಹ ಬಹಳಷ್ಟು ಗ್ರಾಮಾಂತರ ಪ್ರದೇಶದಲ್ಲೂ ಇವತ್ತು ಯೋಗ ಕೇಂದ್ರಗಳಿದೆ. ಆ ದೃಷ್ಟಿಯಲ್ಲಿ ಸಾಗರಕ್ಕೆ ಒಂದು ವಿಶೇಷವಾದ ಸ್ಥಾನ, ಮಾನ, ಗೌರವ ಇತ್ಯಾದಿ ಇದೆ. ಈ ಕಾರ್ಯಕ್ರಮದ ಮೂಲಕ ಅದು ಇನ್ನೊಂದು ಸಲ ನಾವು ವಿಶೇಷವಾದ ರೀತಿಯಲ್ಲಿ ಪ್ರಚುರಪಡಿಸಬೇಕು ಅನ್ನೋ ಕಾರಣಕ್ಕಾಗಿ ವಿಶ್ವಯೋಗ ದಿನಾಚರಣೆ.